ಓ ಬಂದ್ರ ಬನ್ನಿ. ಸೌಜನ್ಯ ಕೇಸ್ನಲ್ಲಿ ಕೆಲವರು ನ್ಯಾಯದ ಪರ ಹೋರಾಟ ಮಾಡಬೇಕಾದ್ರೆ ಇನ್ನಷ್ಟು ಕೆಲ ಜನರು ಅನ್ಯಾಯದ ಪರ ಹೋರಾಟ ಮಾಡತ್ತಾರ. ಅದು ಧರ್ಮದ ಹೆಸರಲ್ಲಿ ಕೂಡಿ ಅನ್ಯಾಯದ ಪರ ಹೋರಾಟಕ್ಕೆ ಇಳಿದಿದ್ದಾರೆ. ಇದರಲ್ಲೇ ಕೆಲವಷ್ಟು ಜನರು ಲೈಕ್ ಆ್ಯಂಡ್ ಫಾಲೋಗೋಸ್ಕರ ಹೋರಾಟ ಮಾಡ್ಲಿತ್ತಾರ. ನಿಮಗೀಗಾಗಲೇ ತಿಳಿದಿರಬೇಕು ನಾ ಯಾವೊಬ್ಬ ವ್ಯಕ್ತಿ ಬಗ್ಗೆ ಮಾತಾಡೋಕೆ ಹೊಂಟಿನತ್ತಂದ. ಮತ್ತು ಹಾಗೆ ಇದನ್ನು ತಿಳ್ಕೊಂಡ್ಬಿಡಿ, ಈ ವಿಡಿಯೋ ಜಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ಲತ್ತದ ಅದನ್ನು ತಿಳ್ಸಾಕ್ ಮಾಡಿದ್ದು. ಸೊ ಕಬ್ಜ ಶರಣು ಅಂತ ಈ ವ್ಯಕ್ತಿ I P L ಟೈಮ್ನಲ್ಲಿ ಮ್ಯಾಚಕ್ಕೆ ಚಾಲೆಂಜ್ ಮಾಡುತ್ತಾ ಸ್ವಲ್ಪಷ್ಟು ಫೇಮಸ್ ಆಗ್ತಾನೆ, ಜನಪ್ರಸಿದ್ಧಿ ಹೊಂದ್ತಾನೆ. I P L ನಂತರ ಈ ವ್ಯಕ್ತಿಗೆ ಕಂಟೆಂಟ್ ಸಿಗುದಿಲ್ಲ ಅನಿಸ್ತದ. ಸೊ ಅವ ನೆಕ್ಸ್ಟ್ ಏನು ಮಾಡ್ತಾನಂದ್ರೆ ಸೌಜನ್ಯ ಪರ ಹೋರಾಟಕ್ಕೆ ಇಳಿತಾನ. ಇವನು ಏನು ಹೇಳ್ತಾನಂದ್ರೆ, ಸೌಜನ್ಯ ಪರ ಹೋರಾಟಕ್ಕೋಸ್ಕರ ನಾವು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡ್ತೇವೆ ಅಂತ ಹೇಳಿ ವಿಡಿಯೋವನ್ನು ಒಂದು ಅಪ್ಲೋಡ್ ಮಾಡ್ತಾನೆ. ಆ ವಿಡಿಯೋನ ಇಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು.
ಸ್ವಲ್ಪ ಈ ಕಮೆಂಟ್ಸ್ ಓದಿ. ಈ ಕಮೆಂಟ್ ಓದ್ತೀನಿ ಕೇಳಿ. ಹಾಯ್ ಬ್ರದರ್, ಕೊಟ್ಟಿರೋ ಚಾಲೆಂಜಸ್ ಎಲ್ಲ ಕಂಪ್ಲೀಟ್ ಮಾಡ್ತೀರಾ? ತಿರುಪತಿವರೆಗೂ ಪಾದಯಾತ್ರೆ ಮಾಡಿದಕ್ಕೆ ಆರ್ ಸಿ ಬಿ ಆಯ್ತು ಅಂತ ನನ್ನ ಅನಿಸಿಕೆ. ಅದೇ ರೀತಿ ಸೌಜನ್ಯ ನ್ಯಾಯ ಸಿಗ್ಲಿ ಅಂತ ಧರ್ಮಸ್ಥಳವರೆಗೂ ಪಾದಯಾತ್ರೆ ಮಾಡಿ, ನ್ಯಾಯ ಸಿಕ್ಕೇ ಸಿಗುತ್ತೆ. ಓಕೆ, ನಾವು ಆರ್ ಸಿ ಬಿ ನಿಮ್ ಜೊತೆ ಇದ್ದೇ ಇರ್ತೀವಿ. ಓಕೆ ಬ್ರದರ್, ಧರ್ಮಸ್ಥಳವರೆಗೂ ಪಾದಯಾತ್ರೆ ಮಾಡ್ಬೇಕಲ್ಲ, ಮಾಡೇ ಮಾಡ್ತೀನಿ. ಈ ಚಾಲೆಂಜ್ ಈ ಕಬ್ಜಾ ತಗೊಂಡಿದ್ದಾಯ್ತು, ಕಂಪ್ಲೀಟ್ ಮಾಡೋರ್ಗು ಬಿಡೋದೇ ಇಲ್ಲ. ನಾನು ಇಡೋ ಪ್ರತಿಯೊಂದು ಹೆಜ್ಜೆನೂ ಸಹೋದರಿ ಸೌಜನ್ಯ ನ್ಯಾಯ ಸಿಗ್ಲಿ ಅಂತ ಇಡ್ತೀನಿ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲಿ, ತಪ್ಪು ಮಾಡದೇ ಇರೋರಿಗೆ ನ್ಯಾಯ ಸಿಗ್ಲಿ ಅಂತ ಆ ಮಂಜುನಾಥ ಸ್ವಾಮಿ ಹತ್ರ ಮನಸ್ಸಪೂರ್ವಕ ಕೇಳ್ಕೊತೀನಿ. ನೀವು ಇಂಥ ಒಳ್ಳೆ ಕೆಲಸ ಕೈ ಜೋಡಿಸಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮತ್ತೆ ನನ್ನ ಅಕೌಂಟ್ ನ ಫಾಲೋ ಮಾಡ್ಕೊಳ್ಳಿ, ಈ ವಿಡಿಯೋನ ಶೇರ್ ಮಾಡಿ. Thank you so much. ಆದಷ್ಟು ಬೇಗ ಪಾದಯಾತ್ರೆ ಸ್ಟಾರ್ಟ್ ಮಾಡೋಣ, ಸಿಗೋಣ, ಬಾಯ್.
ಪಾದಯಾತ್ರೆ ಮಾಡುತ್ತಾ ಮುಂದೆ ಹೋಗಿ ನಿಯರ್ ಸಕಲೇಶ್ಪುರ ಹತ್ರ ಅಂತ ಹೋದ ತಕ್ಷಣ ಇವ್ರು ಏನು ಮಾಡ್ತಾರಂದ್ರೆ, ನಮಗೆ ಮೇಲಿಂದ ಥ್ರೆಟ್ಸ್ ಕಾಲ್ಸ್ ಬಂತು, ನಮಗೆ ಪ್ರಾಣ ಅಪಾಯವಿದೆ ಅಂತಂದು ಹೇಳಿ ನಮಗೆ ಅಷ್ಟು ಕಾರುಗಳು ಬೈಕ್ ನಿಮ್ಗಳು ಹೇಳಿಕೆಶಿಂದ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾನೆ.
ನಮಸ್ಕಾರ ಎಲ್ರಿಗೂ. ನಾವು ಪಾದಯಾತ್ರೆ ಮಾಡ್ತಾ ಬೇಲೂರು ದಾಟಿ ಯಾವ್ದೋ ಲೊಕೇಶನ್ ಹತ್ರ ಬಂದಿದೀವಿ. ಬಟ್ ನಮ್ ಜೊತೆ ಏನೋ ನಡೀತಾ ಇದೆ. ಯಾರು ವೆಹಿಕಲ್ಸ್ ಫಾಲೋ ಮಾಡ್ತಾ ಇದಾರೆ. ಒಂದು ಪೋಲೋ ಕಾರು, ಒಂದು ಬ್ರೀಜಾ ಕಾರು, ಒಂದು ಕ್ರೇಟಾ ಕಾರು, ಒಂದು ಡ್ಯೂಕ್ ಬೈಕ್, ಒಂದು ಎಂ ಟಿ ಬೈಕ್ ತಗೊಂಡು ಫಾಲೋ ಮಾಡ್ತಿದ್ದಾರೆ, ಫೋನಲ್ಲಿ ಮಾತಾಡ್ತಿದ್ದಾರೆ. ಇನ್ ಮೇಲೆ ನಮ್ ಜೊತೆ ಏನಾಗುತ್ತೆ ಗೊತ್ತಿಲ್ಲ. ನಮ್ ಜೀವಕ್ಕೆ ಏನಾದ್ರೆ ಆದ್ರೆ ಇದಕ್ಕೆ ಕಾರಣ ನಮ್ ತಾಯಿ ಎಣೆ ಹೇಳ್ತೀನಿ, ಆ ನಕಲಿ ದೇವ ಮಾನವ. ನಾನು ಫಿಕ್ಸ್ ಆಗಿದ್ದೀನಿ ಗುರು, ಆ ಸಾವಿರ ಜನ ಪ್ರಾಣ ಎದುರುಗಡೆ ಪ್ರಾಣ ಏನೂ ಅಲ್ಲ. ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಪಾದಯಾತ್ರೆ ಮಾತ್ರ ಇರ್ಸಲ್ಲ, ಇದು ಸರಿಯಲ್ಲ, ಇದು ಖಚಿತ. ಅಭಿ.
ನಮಸ್ಕಾರ. ನಮ್ ಜೀವಕ್ಕೆ, ಯಾರದೇ ಜೀವಕ್ಕೆ ಇಲ್ಲಿ ಏನೇ ಆದ್ರೂ ಕೂಡ ಆ ಮನುಷ್ಯನೇ ಕಾರಣನಾಗ್ತಾನೆ. ಇಲ್ಲಿರೋ ಪ್ರತಿಯೊಬ್ರದ್ದು ಜೀವನೇ. ಇವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣವ್ರ ಜೊತೆಗೂ ಮಾತಾಡಿದೀವಿ, ಅವರು ಕೂಡ ಧೈರ್ಯ ತುಂಬಿದ್ದಾರೆ. ನಿಮ್ ಜೊತೆಗೆ ನಾವ್ ಇರ್ತೀವಿ ಅಂತ ಹೇಳಿ ಧೈರ್ಯ ತುಂಬಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಪಾದಯಾತ್ರೆ ಮಾತ್ರ ಯಾವುದೇ ಕಾರಣಕ್ಕೂ ನಾವು ನಿಲ್ಸೋದಿಲ್ಲ.
ಇದು ಖಂಡಿತ.
ಈ ವಿಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಅವ್ರ ಹೆಸರು ನನಗೆ ಜಾಸ್ತಿ ಗೊತ್ತಿಲ್ಲ, ಅಭಿ ಕನ್ನಡಿಗತ್ತ ಮತ್ತು ಕಬ್ಜ ಶರಣು, ಇನ್ನು ಕೆಲವಷ್ಟು ಕ್ರಿಯೇಟರ್ಸ್ ಇರ್ಬೋದು ಅವ್ರ ಹಿಂದೆ. ಸೊ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ.
ಮಹೇಶ್ ಶೆಟ್ಟಿ ತಿಮ್ರೋಡಿ ಸರ್ ಅವ್ರಿಗೆ ಕಾಲ್ ಮಾಡಿ ಅವ್ರಿಗೆ ಒಟ್ಟು ಧೈರ್ಯ ಹೇಳ್ತಾರತ್ತ. ಸೊ ನೆಕ್ಸ್ಟ್ ಇವ್ರು ಹಾಗೆ ಪಯಣ ಮಾಡುತ್ತಾ ಧರ್ಮಸ್ಥಳಕ್ಕೆ ರೀಚ್ ಆಗ್ತಾರೆ. ಅಲ್ಲಿ ರೀಚ್ ಆದ ತಕ್ಷಣ ಅಲ್ಲಿಯ ಗ್ರಾಮಸ್ಥರು ಇವರ ಬರೋ ಒಂದು ಗೇಟಿಗೆ ಅಡ್ಡಲಾಗಿ ನಿಂತಿರ್ತಾರೆ. ಯಾಕಂತ ನೀವು ಮುಂದೆ ನಿಮ್ಗೆ ತಿಳಿಸ್ತೀನಿ. ನಿಂತ ಮ್ಯಾಗ ಅವ್ರು ಏನು ಹೇಳ್ತಾರೆ ಅಂದ್ರೆ, ನೀವು ನಿಮ್ಮ ಒಂದು ವಿಡಿಯೋದಲ್ಲಿ ನಕಲಿ ದೇವಮಾನವ ಅಂತ ಹೇಳಿದ್ರಿ. ಸೊ ಆ ನಕಲಿ ದೇವಮಾನವ ಯಾರಿಗೆ ಅಂದಿದ್ದು ನೀವು ಹೇಳಿ ಹೇಳಿ ನಾವು ನಿಮ್ಮ ಒಳಗಡೆ ನಾವು ಪ್ರವೇಶಕ್ಕೆ ಬಿಡ್ತೇವೆ. ಅವ್ರು ಹೇಳೋದೇನಂದ್ರೆ ಇಲ್ಲಿ ನಕಲಿ ದೇವಮಾನವ ಅಂತ ನೀವು ಹೇಳಿದ್ದು ನಮ್ಮ ರಾಯರಿಗೆ, ಅಂದ್ರೆ ಧರ್ಮಾಧಿಕಾರಿಗೆ ನೀವು ಅಂದಿದ್ದು ಅಲ್ಲ ಅಂತ ಹೇಳಿ ಮತ್ತು ಅಂದಿದ್ದು ಯಾರಿಗಂತ ಹೇಳಿ ನಾವು ನಿಮ್ಮನ್ನ ಒಳಗಡೆ ಬಿಡ್ತೀವಿ. ನೀವು ನಕಲಿ ದೇವಮಾನವ ಅಂತ ಹೇಳಿ ನೀವು ಗೋವಾಕ್ಕೆ ಹೋದ್ರು ನಮಗೆ ಪರವಾಗಿರ್ತಿಲ್ಲ. ನೀವು ದೇವಮಾನವ ಅಂದ್ರೆ ನಕಲಿ ದೇವಮಾನವ ಅಂತ ಹೇಳಿ ನೀವು ಧರ್ಮಸ್ಥಳಕ್ಕೆ ಬರ್ತಿರೋದು, ಸೊ ಅದಕ್ಕೆ ನೀವು ಅಂದಿರೋದು ನಮ್ಮ ರಾಯರಿಗೆ ಅಂತ ಹೇಳಿ ಅಲ್ಲಿಯ ಜನರು ಇವ್ರ ಮೇಲೆ ಒಂದು ಒಳಗಡೆ ಪ್ರವೇಶಕ್ಕೆ ಬಿಡದೆ ಇವ್ರನ್ನ ತಡೆಗಟ್ತಾರೆ.
ಆಲ್ರೆಡಿ ರೀಚ್ ಆಗಿ ನಾವು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾ ಇದೀವಿ. ಬಟ್ ಇಲ್ಲಿಂದ ಆ ಜನರು ಏನಂತಿದ್ದಾರೆ ಅಂದ್ರೆ, ನಾವು ತಪ್ಪು ಹೇಳಿಕೆ ಕೊಟ್ಟಿದೀವಿ, ನೀವು ನಕಲಿ ದೇವಮಾನವ ಯಾರಿಗೆ ಅಂದಿದ್ದೀರಾ, ಇದು ಯಾರಿಗೆ ಅಂದಿದ್ದೀರಾ, ಅವ್ರಿಗೆ ಅಂದಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಕ್ಲಿಯರ್ ಆಗಿ ಹೇಳ್ತೀನಿ, ಇದು ವಿಷಯ ಬಂದ್ಬಿಟ್ಟು ನಾವು ನ್ಯಾಯದ ವಿರುದ್ಧ, ಅನ್ಯಾಯದ ವಿರುದ್ಧ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದು ಹೆಣ್ಣಿಗೆ ಅನ್ಯಾಯ ಆಗೈತೆ, ನಮ್ಮ ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೋಬೇಕು, ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಂಡು ಬಂದಿದ್ದೆ ಧರ್ಮಸ್ಥಳಕ್ಕೆ. ಮತ್ತೆ ಬೇರೆ ವಿಚಾರ ಅಲ್ಲ ಅಂತ ಕ್ಲಿಯರ್ ಆಗಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಬಟ್ ಅವ್ರು ಧರ್ಮಸ್ಥಳಕ್ಕೆ ನಾವು ಬಿಡ್ತಾ ಇಲ್ಲ, ನಮಗೆ ಎಂಟ್ರಿ ಕೊಡ್ತಾ ಇಲ್ಲ. ನೀವು ಪೊಲೀಸ್ ಇಲಾಖೆಗೆ ಹೋಗಿ ಇದು ಮಾಡಿ ಅಂತಿದ್ದಾರೆ. ಎಲ್ಲ ಇಲ್ಲ ಇದ್ದಾರೆ ಇಲ್ಲಿ ನೋಡಿ, ಫುಲ್ಲು ಸೋಷಿಯಲ್ ಮೀಡಿಯಾ ಜನ ಎಲ್ಲರೂ ಇದೇ ಇದ್ದಾರೆ, ನಾವು ಇಲ್ಲೇ ಇದೀವಿ. ನಾವು ನಾನು ಪದೇ ಪದೇ ಇದೇ ಹೇಳ್ತಾ ಇದ್ದೀನಿ, ನಾವು ಯಾರ ವಿರುದ್ಧನೂ ಮಾತಾಡಿಲ್ಲ, ಇವ್ರಿಗೆ ಅಂತ ಮಾತಾಡಿಲ್ಲ. ನಾನು ಮಂಜುನಾಥ ಸ್ವಾಮಿ ಹತ್ರ ಬಂದಿರೋದು ನೋಡಿ, ಈ ತರ ಅನ್ಯಾಯ ಆಗೈತೆ, ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಳಕ್ಕೆ. ಈ ವಿಚಾರನ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಇದನ್ನ ನೀವು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಇದಕ್ಕೆ ನೀವೇ ಕಮೆಂಟ್ ಅಲ್ಲಿ ಆನ್ಸರ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ.
ರಿಟರ್ನ್ ಇವ್ರು ಬೆಳ್ತಂಗಡಿ ಪೊಲೀಸ್ ಸ್ಟೇಷನಿಂದ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಂದ ಹೋದ ಒಬ್ಬ ವ್ಯಕ್ತಿ ಧರ್ಮಸ್ಥಳದಲ್ಲಿ ಅಷ್ಟು ಜನರ ಎದುರು ಮಾ ಮಾತನಾಡಿ ಒಂದು ನ್ಯೂಸ್ ಕ್ರಿಯೇಟ್ ಮಾಡಿ ಬರ್ತಾನಲ್ಲ, ಸೊ ಅದಕ್ಕೆ ನಮ್ಗೆ ಹೆಮ್ಮೆ ಅನಿಸ್ತದ. ಬಟ್ ರಿಯಾಲಿಟಿನೇ ಬೇರೆ ಇರ್ತದೆ. ಈಗ ರಿಯಲ್ ಸ್ಟೋರಿ ಹೇಳ್ತೀನಿ ಕೇಳ್ರಿ. ಈ ವ್ಯಕ್ತಿಗಳು I P L ಮುಗಿದ ನಂತರ ಕಂಟೆಂಟ್ ಸಿಗ್ಲಾರ್ಗೋಸ್ಕರ ಒಂದು ಸೌಜನ್ಯ ಕೇಸ್ನ ಬಗ್ಗೆ ಪಾದಯಾತ್ರೆ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಸೊ ಆ ವಿಡಿಯೋನ ಹಾಕ್ತೀನಿ ನೋಡ್ರಿ, ನಿಮಗೆ ಏನಾಗೈತೆ ಅನ್ನೋದು.
ಕರೆಕ್ಟ್ ಆಗಿ ಕಮೆಂಟ್ ನ ಓದ್ಕೊಳ್ಳಿ. ಫಸ್ಟ್ ಪಾಯಿಂಟ್ ಹೇಳ್ತಾ ಇದ್ದೀನಿ, ಮಹೇಶ್ ಅಣ್ಣನ ಹೆಸರೆತ್ತುವ ಯೋಗ್ಯತೆ ಕೂಡ ನಿನಗಿಲ್ಲ. ಯಾಕಂದ್ರೆ ಈ ಸೌಜನ್ಯ ಪರ ಹೋರಾಟದಲ್ಲಿ ಅವ್ರು ಇಲ್ಲದೆ ಇದ್ದಿದ್ರೆ ಈ ಕೇಸ್ ಇಲ್ಲಿವರೆಗೂ ಬರ್ತಾ ಇರ್ಲಿಲ್ಲ. ನೆಕ್ಸ್ಟ್, ಒಬ್ಬ ಕಚರ ಕೆಲಸ ಮಾಡಿರ್ತಾನೆ, ಅದರ ಪ್ರೂಫ್ ನೋಡ್ಕೊಳ್ಳಿ. ಪುಣ್ಯಕ್ಷೇತ್ರಕ್ಕೆ ನಮ್ಮ ಆತ್ಮೀಯರೊಬ್ರು ಪಾದಯಾತ್ರೆ ಮಾಡ್ತಿದ್ದಾರೆ, ಕಾರಣ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅಂತ. ಸೊ ಇವತ್ತು ಡೇಟ್ ನೋಡ್ಕೊಳ್ಳಿ, ಹತ್ತು ಐವತ್ತಾಗಿದೆ ನೈಟು, ಹದಿನೈದನೇ ತಾರೀಕು ಈ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸೌಜನ್ಯ ವಿಚಾರವಾಗಿ ಹೋಗ್ತಿರ್ತಕ್ಕಂಥ ವ್ಯಕ್ತಿ ಅರ್ಧ ದಾರಿಗೆ ಸ್ಟಾಪ್ ಮಾಡಿ ನಂತರ ದೊಡ್ಡವರಿಂದ ನನಗೆ ಥ್ರೆಟ್ ಕಾಲ್ಸ್ ಬಂತು, ಈ ತರ ಒಂದು ಐಡಿಯಾ ಪ್ಲಾನ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇದೇನಾದ್ರೂ ಈಗ ಅಪ್ಲೋಡ್ ಮಾಡಲ್ಲ, ಅದ್ ಆ ತರ ಆಗತ್ತೆ ಅಂತ ನನಗೆ ಬಂದಿರೋ ಮಾಹಿತಿ. ಸೌಜನ್ಯ ವಿಚಾರವಾಗಿ ಒಂದು ವೇಳೆ ಈ ತರ ಸುಳ್ಳುಗಳನ್ನ ಹೇಳ್ತಾ ಇದ್ರೆ ಒಳ್ಳೇದಾಗಲ್ಲ, ನಿಜ ಒಳ್ಳೇದಾಗಲ್ಲ. ದೊಡ್ಡವರಿಂದ ಥ್ರೆಟ್ ಕಾಲ್ಸ್ ಬಂದಿರೋದೇ ಆದ್ರೆ ನೋಡೋಣ. ಇವತ್ತು ಹದಿನೈದನೇ ತಾರೀಕು ಈ ವಿಡಿಯೋ ಮಾಡ್ಕೊಂಡು ಇಟ್ಟಿರ್ತೀನಿ ನಾನು. ಜೈ. ಜುಲೈ ಫಿಫ್ಟೀನ್ತ್ಗೆ ಯಾಕೆ ನೀನು ಸೈಲೆಂಟ್ ಆಗಿದೆ ಅಂತ ತುಂಬಾ ಜನ ಕೇಳ್ಬೋದು. ನಮ್ಮ ಉದ್ದೇಶ ಏನು? ಸೌಜನ್ಯ ವಿಚಾರನ ದನ- ಜನರಿಗೆ ತಲುಪಿಸೋದು. ಇದರಿಂದ ಅದಾಗ್ತಿದ್ಯಲ್ವಾ ಅಂತ ಸುಮ್ಮನೆ ಆಗಿದ್ದೆ. ಪ್ಲಾನ್ ಮಾಡ್ಕೊಂಡಿರೋ ತರ ಮಾಡ್ಲಿಕ್ಕಿಲ್ಲ, ತೊಂದರೆ ಇಲ್ಲ ಅಂತ ಹೇಳಿ ಎಲ್ಲರಿಗೂ ಇನ್ಫಾರ್ಮ್ ಮಾಡಿ ಸುಮ್ಮನೆ ಆಗಿದ್ದೆ. ಆದ್ರೆ ಇವತ್ತು ಸೌಜನ್ಯ ಪರ ಹೋರಾಟಗಾರರಿಗೆ ಕಪ್ಪು ಚುಕ್ಕೆ ಇಡುವಂತ ಕೆಲಸ ನಾವು ಮಾಡ್ತಿರ್ಬೇಕಾದ್ರೆ ನಾವು ಸುಮ್ಮನೆ ಇರಕ್ಕಾಗಲ್ಲ ಸ್ವಾಮಿ, ಸುಮ್ಮನೆ ಇರಕ್ಕಾಗಲ್ಲ. ಇನ್ನೊಂದು ಮಾತು, ಇನ್ನು ಪಾದಯಾತ್ರೆ ಬರೋರ್ಗೂ ಹೇಳ್ತಾ ಇದ್ದೀನಿ ನಾನು. ಒಂದು ವೇಳೆ ನೀವು ಪಾದಯಾತ್ರೆ ಬರೋದಿದ್ರೆ ಸ್ವಚ್ಛ ಮನಸ್ಸಿನಿಂದ ಬನ್ನಿ. ನೀವು ಸ್ವಚ್ಛ ಮನಸ್ಸಿನಿಂದ ಬನ್ನಿ, ಫಾಲೋವರ್ಸ್ಗೋಸ್ಕರ, ಲೈಕ್ಸ್ಗೋಸ್ಕರ, ವ್ಯೂಸ್ಗೋಸ್ಕರ ಬರಬೇಡಿ. ಅರ್ಥ ಆಯ್ತಲ್ಲ? ಯಾಕಂದ್ರೆ ನೀವು ಬರ್ತಾ ಇರೋದು ಸೌಜನ್ಯ ವಿಚಾರದಲ್ಲಿ ಅಣ್ಣಪ್ಪನ ಸನ್ನಿಧಿಗೆ. ಅರ್ಥ ಆಯ್ತಾ? ನೀವು ಮಾಡ್ತಿರ್ತಕ್ಕಂಥ ತಪ್ಪುಗಳನ್ನೆಲ್ಲ ಕಣ್ಣು ಮುಚ್ಕೊಂಡು ನೋಡ್ತಾನೆ ಅಂತಿದ್ರೆ ಅದು ನಿಮ್ಮ ತಪ್ಪು ಮನೋಭಾವ. ಅರ್ಥ ಆಯ್ತಾ? ಎಲ್ಲವನ್ನ ಕ್ಷಮಿಸ್ಲಿಕ್ಕೆ ಅಲ್ಲಿರೋದು ಅಣ್ಣಪ್ಪ, ನಿಮ್ಮ ಅಪ್ಪ ಅಲ್ಲ.
ಸೊ ಇದು ಏನದಲ್ಲ, ಇವರು ಮೊದಲೇ ಹದಿನೈದನೇ ತಾರೀಕು ಜುಲೈ ಹದಿನೈದನೇ ತಾರೀಕು ಪ್ಲ್ಯಾನ್ ಮಾಡ್ಕೊಂಡಿರ್ತಾರತ್ತ. ಇವ್ರು ಹೋಗಿದ್ದು ಹದಿನೆಂಟನೇ ತಾರೀಕು, ಬಟ್ ಇದನ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದು ಜುಲೈ ಹದಿನೈದಕ್ಕೆ. ಸೊ ಆ ವಿಡಿಯೋನು ಇಲ್ಲಿ ಹಾಕ್ತೀನಿ ನೋಡ್ರಿ ನೀವು, ಅಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡ್ರಿ ಇಲ್ಲಿ. ಸೊ ಇವರೆಲ್ಲ ಇಟ್ಟೆಲ್ಲ ಆದ್ಮ್ಯಾಗ ತಕ್ಷಣ ಕೆಲವು ಕ್ರಿಯೇಟರ್ಸ್ ಇವ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾರ. ಮತ್ತು ಇವ ಹೊಳ್ಳಿ ಅವ್ರಿಗೆ ರಿಪ್ಲೈ ಏನು ಕೊಡ್ತಾನಂದ್ರೆ, ನಿಮಗೆ ದಮ್ ಇದ್ರೆ ನೀವು ಧರ್ಮಸ್ಥಳಕ್ಕೆ ಹೋಗಿ ತೋರಿಸಿ ಅಂತಂತಾನ. ಎಲ್ಲ ಕ್ರಿಯೇಟರ್ಸ್ ತಮ್ಮದೇ ಆದಂಥ ಭಾಷೆಯಲ್ಲಿ ಇವನು ಬೈದ ಕೇಸಂದು ವಿಡಿಯೋ ಮಾಡ್ತಾನೆ. ಸೊ ಅವ್ರು ಬಿಡ್ತಾರೆ, ಅವ್ರು ರಿಟರ್ನ್ ಇವನಿಗೆ ಹಚ್ಚಿ ತೊಳಿತಾರೆ. ಅದನ್ನು ಇಲ್ಲಿ ವಿಡಿಯೋ ಹಾಕ್ತೀನಿ ನೋಡಿ.
ನಮಸ್ಕಾರ ಎಲ್ರಿಗೂ. ಗುರು, ನೀನು ವಿರುದ್ಧವಾಗಿ ತುಂಬಾ ಜನ ವಿಡಿಯೋ ಮಾಡ್ತಿದ್ದಾರೆ. ಯಾರೋ ಬಿ ಪಿ ಕ್ವಾಲಿಟಿ ಕನ್ನಡಿಗ ಬೀಸ್ಟು ಇನ್ನಷ್ಟು ಚಪಾತಿ ನನ್ನ ಮಕ್ಕಳು.
ನನ್ನ ಕ್ಲಿಪ್ಪಿಗೆ ಸರಿಯಾದ ಡೈಲಾಗ್ನೇ ಹಾಕಿದ್ಯಾ? ಅಟ್ಲೀಸ್ಟ್ ನೋಡಕ್ಕಾದ್ರೂ ಅನ್ಬ್ಲಾಕ್ ಮಾಡೋ ಸೆಡೆ ನನ್ನ ಮಗನೇ.
ಆದ್ರ ನೀನು ನಿನ್ನೆ ಮೊನ್ನೆ ಬಂದು ಸೌಜನ್ಯ ಅಕ್ಕನ ಹೆಸರು ಹೇಳ್ಕೊಂಡು ಫಾಲೋವರ್ಸ್ ಮಾಡ್ಕೊ ಬೋಳಿ ಮಗ ನೀನು.
ಲೈಕ್ಸ್ ಫಾಲೋವರ್ಸ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಇವ್ರೆ. ಶಂಟನ್ ಹಾರ್ಕೊಂಡ ಸುಳೆ ಮಗ.
ಸೊ ನಾನು ಹೇಳೋದೇನು ಅಂತಂದ್ರೆ, ಈ ಆ ಮಂಗನ್ ಪುರದಲ್ಲಿ ಇಬ್ರಿಗೂ ಹೇಳೋದು.
ಈ ವಿಡಿಯೋದಾಗ ತಿಳಿಸಿದಿಟ್ಟ, ಯಾರು ಲೈಕ್ಗೋಸ್ಕರ ಪಾಲುಗೋಸ್ಕರ ಸೌಜನ್ಯ ಕೇಸ್ನಲ್ಲಿ ಒಂದು ವಿಡಿಯೋಸ್ ಮಾಡೋದಾಗ್ಲಿ, ಒಂದಿಟ್ಟು ಹೋರಾಟ ಮಾಡ್ತೀನಿ ಅನ್ನೋ ಒಂದು ಕ ಒಂದು ಏ ಮೆಂಟಾಲಿಟಿ ಬಗ್ಗೆ ನೀವು ಬಿಟ್ಬಿಡಿ. ಸೊ ಆದಷ್ಟು ಬೇಗ ಆ ಒಂದು ಕೇಸಿಗೆ ಸಾಲ್ವ್ ಆಗಲಿ. ಎಸ್ ಐ ಟಿ ರಚನೆ ಆಗೈತಿ, ಬಟ್ ಅವರು ಪ್ರಕರಣ ಇನ್ಮೇಲೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಒಂದು ಅನ್ಯಾಯ ಆದಂಥ ಪ್ರತಿಯೊಬ್ಬರಿಗೆ ನ್ಯಾಯ ಸಿಗಲಿ ಅಂತ ಆ ಮಂಜುನಾಥನಲ್ಲಿ ಬೇಡ್ಕೊತ ಈ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತೀನಿ.